ನಮಸ್ಕಾರ ಗೆಳೆಯರೇ, ಇವತ್ತಿನ ಈ ವಿಡಿಯೋವು ಜಾಗತಿಕ ರಾಜಕೀಯದ ಒಂದು ಪ್ರಮುಖ ಬೆಳವಣಿಗೆಯ ಬಗ್ಗೆ ವಿವರಿಸಲಿದ್ದು, ಇದು ಚೀನಾದ ಆರ್ಥಿಕತೆಯ ಮೇಲೆ ಉಂಟಾದ ದೊಡ್ಡ ಹೊಡೆತ ಮತ್ತು ಇದರಿಂದ ಭಾರತಕ್ಕೆ ಸಿಗ್ತಾ ಇರುವ ದೊಡ್ಡ ಅವಕಾಶಗಳನ್ನು ಕುರಿತು ಕೂಡ ವಿಶ್ಲೇಷಿಸುತ್ತದೆ. ಚೀನಾದ ಆರ್ಥಿಕತೆಯು ಡಿಫ್ಲೇಷನ್ ಅಂದ್ರೆ ಬೆಲೆ ಇಳಿಕೆ ಸಮಸ್ಯೆಯಿಂದಾಗಿ $2 ಟ್ರಿಲಿಯನ್ ನಷ್ಟ ಅನುಭವಿಸುತ್ತಿದೆ. ಸೊ ಈ ಆರ್ಥಿಕ ಸಂಕಷ್ಟದಿಂದಾಗಿ ಈಗ ಈ ಚೀನಾ ಭಾರತದತ್ತ ಮೃದು ಧೋರಣೆ ತೋರಿಸ್ತಾ ಇದೆ. ಸೊ ಬನ್ನಿ ಗೆಳೆಯರೆ, ಇವತ್ತಿನ ವಿಡಿಯೋದಲ್ಲಿ ಈ ಎಲ್ಲದರ ಬಗ್ಗೆ ಡೀಟೇಲ್ ಆಗಿ ತಿಳಿದುಕೊಳ್ಳೋಣ. ಅದಕ್ಕಾಗಿ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಹಾಗೂ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಗೆಳೆಯರೆ, ಇವತ್ತು ನಾವು ನಿಮಗೆ ಈ ಒಂದು ಪ್ರಮುಖ ಜಾಗತಿಕ ರಾಜಕೀಯ ಸುದ್ದಿಯ ಬಗ್ಗೆ ಏನು ಹೇಳ್ತಾ ಇದ್ದೇವೆ, ಇದು ಭಾರತಕ್ಕೆ ಸುವರ್ಣ ಅವಕಾಶವಾಗಿದ್ರೆ ಚೀನಾಗೆ ತಲೆನೋವಾಗಿ ಪರಿಣಮಿಸಿದೆ. ಹೌದು, ಚೀನಾದ ಆರ್ಥಿಕತೆಗೆ ಅಂತಹ ಒಂದು ದೊಡ್ಡ ಹೊಡೆತ ಬಿದ್ದಿದ್ದು ಅದರ ಮೌಲ್ಯ ಸುಮಾರು $2 ಟ್ರಿಲಿಯನ್ ಅಂತ ಅಂದಾಜಿಸಲಾಗಿದೆ. ಹಾಗೂ ಈ ನಷ್ಟದಿಂದ ಭಾರತಕ್ಕೆ ದೊಡ್ಡ ಲಾಭವಾಗ್ತಾ ಇದೆ. ಕೆಲವು ದಿನಗಳ ಹಿಂದೆ ಚೀನಾದಲ್ಲಿ ನಡೆದ Shanghai Cooperation Organisation SCO summit ಅಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಚೀನಾದಲ್ಲಿ ದೊರೆತ ಅದ್ದೂರಿ ಸ್ವಾಗತ ಎಲ್ಲರಿಗೂ ಆಶ್ಚರ್ಯ ಮೂಡಿಸಿತ್ತು. ಸಾಮಾನ್ಯವಾಗಿ ಭಾರತ ಮತ್ತು ಚೀನಾ ಸಂಬಂಧಗಳು ಉದ್ವಿಗ್ನತೆಯಿಂದ ಕೂಡಿರ್ತಾವೆ. ಆದರೆ ಚೀನಾದ ಅಧ್ಯಕ್ಷ ಜಿನ್ಪಿಂಗ್ ಅವರು ನಗುತ್ತಾ ಪ್ರೀತಿಯಿಂದ ಮೋದಿ ಅವರೊಂದಿಗೆ ಮಾತನಾಡ್ತಾ ಇದ್ರು. ಹಾಗೂ ಈ ಬಲವಾದ ವರ್ತನೆಗೆ ಕಾರಣವೇನು? ಈ ಚೀನಾ ಇದ್ದಕ್ಕಿದ್ದಂತೆ ಭಾರತದ ಸ್ನೇಹಿತನಾಯಿತೆ? ಇಲ್ಲ ಗೆಳೆಯರೆ, ಇದೆಲ್ಲವೂ ಜಾಗತಿಕ ರಾಜಕೀಯದ ಆಟ. ಆಕ್ಚುಲಿ ಈ ಚೀನಾದ ಆರ್ಥಿಕತೆ ಕುಸಿತಾ ಇದೆ. ಅದರ ಆರ್ಥಿಕತೆಯು ಈಗ ಡಿಪ್ಲೇಷನ್ ಅಂದ್ರೆ ಬೆಲೆ ಇಳಿಕೆ ಸಮಸ್ಯೆಯಿಂದ ಬಳಲ್ತಾ ಇದೆ. ಗೆಳೆಯರೆ, ಇಲ್ಲಿ ಇನ್ಫ್ಲೇಷನ್ ಅಂದ್ರೆ ಬೆಲೆ ಏರಿಕೆ, ಡಿಪ್ಲೇಷನ್ ಅಂದ್ರೆ ಬೆಲೆ ಇಳಿಕೆ. ಹಾಗೇನೆ ನೀವು ಇಲ್ಲಿ ಈ ಬೆಲೆ ಇಳಿಕೆ ಒಳ್ಳೇದು ಅಂತ ಅಂದ್ಕೊಳ್ತಾ ಇರಬಹುದು, ಆದರೆ ನಿಜವಾದ ಅಪಾಯ ಇಲ್ಲೇ ಇದೆ. ಯಾಕಂದ್ರೆ ಬೆಲೆಗಳು ಇಳಿತಾ ಇವೆ ಅಂದ್ರೆ ಕಂಪನಿಗಳ ಸರಕುಗಳು ಮಾರಾಟವಾಗುತ್ತಿಲ್ಲ, ಗೋದಾಮುಗಳು ತುಂಬಿವೆ ಮತ್ತು ಗ್ರಾಹಕರು ಇಲ್ಲವಾಗಿದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ಕಂಪನಿಗಳು ನಷ್ಟದಲ್ಲಿ ತಮ್ಮ ಸರಕುಗಳನ್ನು ಮಾರಾಟ ಮಾಡುವುದಕ್ಕಾಗಿ ಒತ್ತಾಯಿಸಲ್ಪಡ್ತಾವೆ ಹಾಗೂ ಇದರ ಪರಿಣಾಮವಾಗಿ ಕಂಪನಿಗಳು ದಿವಾಳಿ ಆಗ್ತಾವೆ, ಲಕ್ಷಾಂತರ ಜನರು ಕೆಲಸ ಕಳೆದುಕೊಳ್ತಾರೆ, ನಿರುದ್ಯೋಗನೂ ಕೂಡ ಹೆಚ್ಚಾಗ್ತದೆ ಹಾಗೂ ದೇಶದ ಆರ್ಥಿಕತೆ ಪಾತಾಳಕ್ಕೆ ಇಳಿಯುತ್ತದೆ. ನಿಮ್ಮ ಮಾಹಿತಿಗಾಗಿ ಹೇಳೋದಾದ್ರೆ ಗೆಳೆಯರೆ, ಇವತ್ತಿಗೆ ಚೀನಾದಲ್ಲಿ ಯುವಕರ ನಿರುದ್ಯೋಗ ದರವು 19% ರಷ್ಟು ತಲುಪಿದೆ. ಇದನ್ನ ಭಾರತದ 7.5% ಮತ್ತು ಅಮೆರಿಕಾದ 4.5%ಗೆ ಹೋಲಿಸಿ ನೋಡಿ. ಅಂದ್ರೆ ಇಲ್ಲಿ ಚೀನಾದಲ್ಲಿ ಪ್ರತಿ ಐದನೇ ಯುವಕ ನಿರುದ್ಯೋಗಿ. ಹಾಗೂ ಇದನ್ನ ನೆನಪಿಡಿ ಗೆಳೆಯರೆ, ಈ ಚೀನಾ ತನ್ನ ಅಂಕಿಅಂಶಗಳನ್ನ ಮರೆಮಾಚುತ್ತದೆ ಅನ್ನೋದನ್ನ. ಯಾಕಂದ್ರೆ ಈಗ ಅವರು 19% ಅಂತ ಹೇಳ್ತಾ ಇದ್ದಾರೆ ಅಂದ್ರೆ ನಿಜವಾದ ಪರಿಸ್ಥಿತಿ ಇನ್ನಷ್ಟು ಭೀಕರವಾಗಿರಬಹುದು. ಸೊ ಈಗ ಈ ಚೀನಾಗೆ ಆಗಿರುವ ದೊಡ್ಡ ನಷ್ಟದ ಬಗ್ಗೆ ತಿಳಿದುಕೊಳ್ಳೋಣ. 2023ರ ಕೊನೆಯಲ್ಲಿ ಡಿಫ್ಲೇಷನ್ ನಿಂದ ಪಾರಾಗಲು ಈ ಚೀನಾ ಸರ್ಕಾರವು ತನ್ನ ಕಂಪನಿಗಳನ್ನು ಉಳಿಸುವುದಕ್ಕಾಗಿ $1.5 ಟ್ರಿಲಿಯನ್ ಸ್ಟಿಮ್ಯುಲಸ್ ಪ್ಯಾಕೇಜ್ ಅನ್ನ ಅಂದ್ರೆ ಆರ್ಥಿಕ ಉತ್ತೇಜನವನ್ನ ನೀಡಿತ್ತು. ಆದರೆ ಇದರಿಂದ ಯಾವುದೇ ಪ್ರಯೋಜನವಾಗಲಿಲ್ಲ. ಕೆಲವು ತಿಂಗಳ ನಂತರ ಮತ್ತೆ $400 ಕೋಟಿ ಅಷ್ಟನ್ನ ಸೇರಿಸಲಾಯಿತು. ಈವರೆಗೂ ಚೀನಾ ಒಟ್ಟು $2 ಟ್ರಿಲಿಯನ್ ಹಣವನ್ನ ವ್ಯರ್ಥ ಮಾಡಿದೆ. ಆದರೆ ಅದರ ಆರ್ಥಿಕತೆ ಇನ್ನು ಹಳಿಗೆ ಮರಳಲಿಲ್ಲ. ಹಾಗೂ ಇದಕ್ಕೆ ಕಾರಣ ಸ್ಪಷ್ಟವಾಗಿದ್ದು, ಈ ಉತ್ತೇಜನ ಪ್ಯಾಕೇಜ್ ಅನ್ನ ನೀಡಿದ್ರು ಸರಿಯಾದ ಸಮತೋಲನವಿರಲಿಲ್ಲ. ಬಜೆಟ್ನಲ್ಲಿ ಇವರು ಯಾವುದೇ ಸುಧಾರಣೆಯನ್ನ ಮಾಡಲಿಲ್ಲ, ಬಡ್ಡಿ ದರಗಳಲ್ಲಿ ಬದಲಾವಣೆಯನ್ನ ಮಾಡಲಿಲ್ಲ ಮತ್ತು ವಿದೇಶಾಂಗ ನೀತಿಯಲ್ಲಿ ನಮ್ಯತೆ ಇರಲಿಲ್ಲ.
ಹಾಗೂ ಇದರ ಪರಿಣಾಮವಾಗಿ ಹಣ ವ್ಯರ್ಥವಾಗುವುದಲ್ಲದೆ ಪರಿಸ್ಥಿತಿ ಮೊದಲಿನಂತೆಯೇ ಇದೆ. ಹಾಗಾದ್ರೆ ಈ ಚೀನಾ ಯಾಕೆ ಭಾರತದತ್ತ ಒಲವು ತೋರ್ತಾ ಇದೆ ಮತ್ತು ಇದರಿಂದ ಭಾರತಕ್ಕಿರುವ ಲಾಭಗಳೇನು? ಸೊ ನೋಡಿ ಗೆಳೆಯರೆ, ಈಗ ಚೀನಾಗೆ ಒಂದು ಬಲವಾದ ಬೆಂಬಲದ ಅಗತ್ಯವಿದೆ. ಯಾಕಂದ್ರೆ ಈ ಅಮೆರಿಕದ ವಿರುದ್ಧ ಏಕಾಂಗಿಯಾಗಿ ನಿಲ್ಲುವುದು ಅದರ ಕೈಯಲ್ಲಿಲ್ಲ. ಆದ್ದರಿಂದ ಚೀನಾ ಭಾರತ ಮತ್ತು ರಷ್ಯಾ ತನ್ನ ಜೊತೆ ಇರಬೇಕೆಂದು ಬಯಸ್ತಾ ಇದೆ. ಹಾಗೂ ಇದರಿಂದ ಜಗತ್ತಿಗೆ ಇದು ಒಂದು ದೊಡ್ಡ ಮೈತ್ರಿಕೂಟ ಅಂತ ಅನಿಸಬೇಕು. ಆದ್ರೆ ಆಕ್ಚುಲಿ ಚೀನಾಗೆ ಭಾರತದ ಅಗತ್ಯವಿರುವಷ್ಟು ಭಾರತಕ್ಕೆ ಚೀನಾದ ಅಗತ್ಯವಿಲ್ಲ. ಹೆಂಗಂದ್ರೆ ಭಾರತವು ಅಮೆರಿಕಾದೊಂದಿಗೆ ವ್ಯಾಪಾರ ಒಪ್ಪಂದ ಮಾಡಿಕೊಂಡ್ರೆ ಚೀನಾದ ಪ್ರಾಮುಖ್ಯತೆ ಕಡಿಮೆ ಆಗ್ತದೆ. ಹಾಗೂ ಈ ಸಂಪೂರ್ಣ ಬಿಕ್ಕಟ್ಟಿನಿಂದ ಭಾರತಕ್ಕೆ ಹಲವು ಲಾಭಗಳು ಕೂಡ ಇವೆ. ಮೊದಲನೇದಾಗಿ ಜಾಗತಿಕ ರಾಜಕೀಯ ಲಾಭ. ಅಂದ್ರೆ ಚೀನಾ ದುರ್ಬಲಗೊಂಡ್ರೆ ದಕ್ಷಿಣ ಏಷ್ಯಾದಲ್ಲಿ ಭಾರತದ ಪ್ರಾಬಲ್ಯ ಹೆಚ್ಚಾಗ್ತದೆ. ಜಗತ್ತು ಭಾರತವನ್ನ ವಿಶ್ವಾಸಾರ್ಹ ಪಾಲುದಾರ ಅಂತ ಪರಿಗಣಿಸುತ್ತದೆ. ಎರಡನೇದಾಗಿ ಆರ್ಥಿಕ ಲಾಭ. ಇಲ್ಲಿ ಚೀನಾದ ಕೈಗಾರಿಕೆಗಳು ಸ್ಥಗಿತಗೊಂಡ್ರೆ ಪಾಶ್ಚಿಮಾತ್ಯ ಕಂಪನಿಗಳು ಉತ್ಪಾದನಾ ಕೇಂದ್ರಗಳಿಗಾಗಿ ಭಾರತದತ್ತ ನೋಡ್ತಾವೆ. ಇದರಿಂದ ಮೇಕ್ ಇನ್ ಇಂಡಿಯಾಗೆ ಉತ್ತೇಜನ ಸಿಗ್ತದೆ. ಮೂರನೇದಾಗಿ ಸ್ಟ್ರಾಟಜಿಕ್ ಅಡ್ವಾಂಟೇಜ್. ಇಲ್ಲಿ ಅಮೆರಿಕ ಮತ್ತು ಯುರೋಪ್ ಭಾರತದೊಂದಿಗೆ ಇನ್ನಷ್ಟು ಹತ್ತಿರವಾಗ್ತವೆ. ಇಲ್ಲಿ ಚೀನಾ ಏಕಾಂಗಿಯಾಗಿ ಉಳಿಯುವುದಲ್ಲದೆ ಭಾರತದ ಸ್ಥಾನಮಾನವೂ ಕೂಡ ಹೆಚ್ಚುತ್ತದೆ. ಹಾಗೂ ಈ ಆಟವು ಅಮೆರಿಕಾದಲ್ಲಿ ಡೊನಾಲ್ಡ್ ಟ್ರಂಪ್ ಅಧಿಕಾರದಲ್ಲಿರುವವರೆಗೂ ಮುಂದುವರಿಯುತ್ತದೆ. ಇವತ್ತಿಗೆ ಟ್ರಂಪ್ ಭಾರತದೊಂದಿಗೆ ವ್ಯಾಪಾರ ಒಪ್ಪಂದಗಳಲ್ಲಿ ಕಠಿಣ ನಿಲುವು ಹೊಂದಿರಬಹುದು, ಆದರೆ ನಾಳೆ ಬೇರೆ ವಿಷಯಗಳನ್ನು ಎತ್ತಬಹುದು. ಭಾರತ ಮತ್ತು ಚೀನಾ ನಡುವೆ ಈಗ ಸ್ವಲ್ಪ ಸೌಮ್ಯತೆ ಕಾಣಬಹುದು, ಆದರೆ ಈ ಟ್ರಂಪ್ ಅಧಿಕಾರಾವಧಿ ಮುಗಿದ ನಂತರ ಸಂಬಂಧಗಳು ಮತ್ತೆ ಬದಲಾಗಬಹುದು. ಗೆಳೆಯರೇ, ನಮ್ಮ ಭಾರತದ ದೊಡ್ಡ ಶಕ್ತಿ ಅದರ ನಮ್ಯವಾದ ರಾಜತಾಂತ್ರಿಕತೆ. ಭಾರತ ಕ್ಷಣಾರ್ಧದಲ್ಲಿಯೇ ತನ್ನ ನಿಲುವನ್ನ ಬದಲಾಯಿಸಬಲ್ಲದು. ಯಾಕಂದ್ರೆ ಈ ಹಿಂದೆ ಈ ಟ್ರಂಪ್ ಅಧಿಕಾರ ವಹಿಸಿಕೊಂಡ ತಕ್ಷಣವೇ ಸಮತೋಲನ ಕಾಯ್ದುಕೊಳ್ಳುವುದಕ್ಕಾಗಿ ಭಾರತವು ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಅವರನ್ನ ಚೀನಾಗೆ ಕಳಿಸಿದ್ದು ನಿಮಗೆ ನೆನಪಿರಬಹುದು. ಹಾಗೂ ಈ ರಾಜತಾಂತ್ರಿಕ ಚತುರತೆಯು ಭಾರತವನ್ನು ಯಾವುದೇ ಬಿಕ್ಕಟ್ಟಿನಿಂದ ಹೊರತಂದು ಸೂಪರ್ ಪವರ್ ಆಗುವ ಹಾದಿಯಲ್ಲಿ ಮುನ್ನಡೆಸುತ್ತದೆ. ಸೊ ಗೆಳೆಯರೇ, ಈ ಪರಿಸ್ಥಿತಿಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಈ ಮಾಹಿತಿ ಇಷ್ಟವಾದ ವಿಡಿಯೋನ ಲೈಕ್ ಮಾಡ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ.